ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ಒಂದು ಶುಂಠಿ ದರ ನೋಡ್ಕೊಂಬರೋಣ ಸ್ನೇಹಿತರೆ. ಇವತ್ತು 8/10/2025ನೇ ತಾರೀಕಿನ ಒಂದು ಮಾರ್ಕೆಟಲ್ಲಿ ಯಾವ ಥರ ಆಗಿದೆ ಶುಂಠಿ ರೇಟು. ಇವತ್ತು ಸ್ವಲ್ಪ ಚೇತರಿಕೆ ಕಂಡದ ಅಂತ ಹೇಳ್ಬೋದು. ಅಂತಂದರೆ ಸ್ವಲ್ಪ ಏರಿಕೆ ಕಂಡದ ಶುಂಠಿ, ಒಂದು ಹಳೆ ಶುಂಠಿ ದರದಲ್ಲಿ. ಒಂದು ಹಳೆ ಶುಂಠಿ ಮತ್ತು ಹೊಸ ಶುಂಠಿ ದರನೂ ಇವತ್ತು ಮಾರ್ಕೆಟಲ್ಲಿ ಯಾವ ಥರ ಆಗಿದೆ ಅಂತೇಳಿ ಸಂಪೂರ್ಣವಾಗಿ ನಿಮಗೊಂದು ತಿಳಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಹಾಗೆ ಯಾವ್ಯಾವ ಒಂದು ಜಿಲ್ಲೆಯಲ್ಲಿ ಯಾವ್ಯಾವ ಎಷ್ಟೆಷ್ಟು ಒಂದು ರೇಟ್ ಆಗಿದೆ ಅಂತೇಳಿ ಸಂಪೂರ್ಣವಾಗಿ ತೋರಿಸ್ಕೊಡ್ತೀನಿ. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಡೈಲಿ ಇದೇ ಥರ ಅಪ್ಡೇಟ್ಗಳು ಕೊಡ್ತಾ ಹೋಗ್ತೀನಿ. ಶುಂಠಿಗೆ ಮತ್ತು ಈರುಳ್ಳಿಗೆ ಸಂಬಂಧಪಟ್ಟಂಥ ಅಪ್ಡೇಟ್ಗಳು ಕೊಡ್ತಾ ಹೋಗ್ತೀನಿ. ಹಾಗೆ ಯಾರೆಲ್ಲ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ, ಬನ್ನಿ ಸ್ನೇಹಿತರೆ, ಇವತ್ತಿನ ಒಂದು ಮಾರುಕಟ್ಟೆಯಲ್ಲಿ ಯಾವ ದರ ಆಗಿದೆ ಶುಂಠಿದು, ಒಂದು ಹಳೆಯ ಶುಂಠಿ ಅಂತೇಳಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮೊದಲಿಗೆ ಶಿವಮೊಗ್ಗ, ಹಾಸನ, ಮೈಸೂರು, ಬೆಂಗಳೂರಲ್ಲಿ ಯಾವ್ಯಾವ ಒಂದು ರೇಟ್ ಆಗಿದೆ ಅಂತೇಳಿ ಸಂಪೂರ್ಣ ತೋರಿಸ್ಕೊಡ್ತೀನಿ, ತಿಳಿಸ್ಕೊಡ್ತೀನಿ. ಹಾಗೆ ಮೊದಲಿಗೆ ಬರೋದ ಸ್ನೇಹಿತರೆ, ಶಿವಮೊಗ್ಗಕ್ಕೆ ಬರೋಣ. ಶಿವಮೊಗ್ಗದಲ್ಲಿ ಎರಡು ಮಾರ್ಕೆಟ್ ಆಗಿದೆ ಇವತ್ತು, ಒಂದು ರೇಗುಡಿಗೆ ಮತ್ತು ಒಂದು ಹಿಮಾಚಲಕ್ಕೆ. ಮೊದಲಿಗೆ ಒಂದು ಹಿಮಾಚಲ, ಸಾರಿ, ರೇಗುಡಿನ ತಿಳಿಸ್ಕೊಡ್ತೀನಿ. ರೇಗುಡಿ ಪ್ರತಿ 40 ಕೆಜಿ, ಪ್ರತಿ 45 ರೂಪಾಯಿಂದ 55 ರೂಪಾಯಿ ಕೆಜಿ ಒಂದು ಶುಂಠಿ ದರ ಆಗಿದೆ. ಪ್ರತಿ 45 ರೂಪಾಯಿಂದ 55 ರೂಪಾಯಿ ಕೆ ಜಿವರೆಗೆ ಇವತ್ತಿನ ಒಂದು ಶುಂಠಿ ದರ ಆಗಿದೆ. ಇನ್ನು 60 ಕೆ ಜಿಗೆ ಬರೋದಾದರೆ ಸ್ನೇಹಿತರೆ, ಒಂದು 60 ಕೆಜಿ ಬ್ಯಾಗಿಗೆ 3000 ರೂಪಾಯಿಂದ ಹಿಡಿದು 3300 ರೂಪಾಯಿ, 3600 ರೂಪಾಯಿವರೆಗೂ ಇವತ್ತಿನ ಒಂದು ಶುಂಠಿ ದರ ಆಗಿದೆ. ಇಲ್ಲಿ ಒಂದು ಏರಿಕೆ ಕಂಡದ ಒಂದು ಹಳೆ ಶುಂಠಿ ದರದಲ್ಲಿ. ಇನ್ನು ಕ್ವಿಂಟಲಿಗೆ ಬರೋದ ಸ್ನೇಹಿತರೆ, ಕ್ವಿಂಟಲ್ಗೆ ಪ್ರತಿ 5500 ರೂಪಾಯಿಂದ ಒಂದು 5700 ರೂಪಾಯಿವರೆಗೂ ಇವತ್ತಿನ ಒಂದು ಶುಂಠಿ ದರ ಆಗಿದೆ. ಮತ್ತು ಚೆನ್ನಾಗಿರುವಂಥ ಶುಂಠಿ ದರ 5700 ರೂಪಾಯಿವರೆಗೆ ಆಗಿದೆ. ಮತ್ತು ಸ್ವಲ್ಪ ಕಪ್ಪಾಗಿರುವಂಥ ಶುಂಠಿ ದರ ಒಂದು 5000 ರೂಪಾಯಿಂದ ರೇಟ್ ಏರಿಕೆ ಕಂಡದ ಸ್ನೇಹಿತರೆ. ಇನ್ನು ಹಿಮಾಚಲ ಶುಂಠಿಗೆ ಬರೋದಾದರೆ, ಹಿಮಾಚಲ ಶುಂಠಿನೂ ಅಷ್ಟೇ ಒಂದು ಏರಿಕೆ ಕಂಡದೆ ಇವತ್ತು. ಪ್ರತಿ ಒಂದು ಕೆ ಜಿಗೆ 57 ರೂಪಾಯಿಂದ ಹಿಡಿದು 66 ರೂಪಾಯಿ ಕೆ ಜಿವರೆಗೆ ಇವತ್ತಿನ ಒಂದು ಶುಂಠಿ ದರ ಏರಿಕೆ ಕಂಡದ. ಮತ್ತು ಇನ್ನು 60 ಕೆ ಜಿಗೆ ಬ್ಯಾಗ್ ನೋಡೋದ ಸ್ನೇಹಿತರೆ, 60 ಕೆಜಿ ಬ್ಯಾಗಿಗೆ 3600 ರೂಪಾಯಿಂದ ಹಿಡಿದು 4100 ರೂಪಾಯಿವರೆಗೂ ಚೆನ್ನಾಗಿರುವಂಥ ಶುಂಠಿ, ದಪ್ಪ ಸೈಜ್ ಇರುವಂಥ ಶುಂಠಿ ಒಂದು ರೇಟ್ ಏರಿದೆ.
ಇನ್ನು ಶಿವಮೊಗ್ಗದಲ್ಲಿ ಹೊಸ ಶುಂಠಿ ಬೆಲೆ ಸ್ವಲ್ಪ ಏರಿಕೆ ಕಂಡದೆ ಅಂತ ಹೇಳ್ಬೋದು ಸ್ನೇಹಿತರೆ. ಅಂತಂದರೆ ಶಿವಮೊಗ್ಗದಲ್ಲಿ ಸ್ವಲ್ಪ ಏರಿಕೆ ಕಂಡದೆ. ಪ್ರತಿ ಒಂದು 60 ಕೆಜಿ ಬ್ಯಾಗಿಗೆ 1200 ರೂಪಾಯಿಂದ ಹಿಡಿದು 1950 ರೂಪಾಯಿವರೆಗೂ ಇವತ್ತಿನ ಒಂದು ಹೊಸ ಶುಂಠಿ ದರ ಆಗಿದೆ. ಇನ್ನು ಬೆಂಗಳೂರು ಮಾರ್ಕೆಟಲ್ಲಿ ನೋಡಿದ ಸ್ನೇಹಿತರೆ, ಬೆಂಗಳೂರು ಮಾರ್ಕೆಟಲ್ಲಿ ಒಂದು ಪ್ರತಿ ಕೆಜಿಗೆ 28 ರೂಪಾಯಿಂದ ಹಿಡಿದು 66 ರೂಪಾಯಿವರೆಗೂ ಒಂದು ರೇಟ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ ಅಲ್ಲಿ. ಇನ್ನು 60 ಕೆಜಿ ಬ್ಯಾಗ್ ನೋಡಿದ ಸ್ನೇಹಿತರೆ, 60 ಕೆಜಿ ಬ್ಯಾಗಲ್ಲಿ 3200 ರೂಪಾಯಿಂದ ಹಿಡಿದು 6600 ರೂಪಾಯಿವರೆಗೂ ಒಂದು ಶುಂಠಿ ದರ, ಒಂದು ಹಳೆ ಶುಂಠಿ ದರ ಒಂದು ಬೆಂಗಳೂರು ಮಾರ್ಕೆಟಲ್ಲಿ ಆಗಿದೆ. ಇನ್ನು ಹಾಸನ ಮಾರ್ಕೆಟಲ್ಲಿ ಸ್ನೇಹಿತರೆ, ಹಾಸನದಲ್ಲಿ ಒಂದು ಏರಿಕೆ ಕಂಡದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಸನದಲ್ಲಿ 14 ರೂಪಾಯಿಂದ ಹಿಡಿದು, ಕಪ್ಪಾಗಿರುವಂಥ ಡ್ಯಾಮೇಜ್ ಇರುವಂಥ ಶುಂಠಿಗೆ 14 ರೂಪಾಯಿಂದ ಹಿಡಿದು 50, 51, 53 ರೂಪಾಯಿವರೆಗೂ ಒಂದು ಚೆನ್ನಾಗಿರುವಂಥ ಶುಂಠಿ ದರ ಏರಿಕೆ ಕಂಡದ ಅಂತ ಹೇಳ್ಬೋದು ಸ್ನೇಹಿತರೆ. ಪ್ರತಿ ಒಂದು 60 ಕೆಜಿ ಬ್ಯಾಗಿಗೆ 2900ರಿಂದ 3200 ರೂಪಾಯಿವರೆಗೂ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಹಳೆ ಶುಂಠಿ ದರದಲ್ಲಿ. ಇನ್ನು ಹೊಸ ಶುಂಠಿ ನೋಡಿದ ಸ್ನೇಹಿತರೆ, ಹೊಸ ಶುಂಠಿಯಲ್ಲಿ ಒಂದು ಏರಿಕೆ ಕಂಡದೆ ಅಂತ ಹೇಳ್ಬೋದು. ಯಾಕಂತಂದರೆ ಭಾಳ ದಿನ ಆಗಿತ್ತು, ಏರಿಕೆ ಕಾಣಲಿಲ್ಲ ಆಗಿತ್ತಲ್ಲಿ ಹಾಸನದಲ್ಲಿ. ಹಾಸನದಲ್ಲಿ ಏನಪ್ಪ ಅಂತಂದರೆ ಒಂದು ಹೊಸ ಶುಂಠಿ ದರ 1500 ರೂಪಾಯಿಂದ ಹಿಡಿದು 2000 ರೂಪಾಯಿವರೆಗೂ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಸ್ನೇಹಿತರೆ. ಹಾಗಾಗಿ ಇಲ್ಲಿ ಒಂದು ಸ್ವಲ್ಪ ಹೊಸ ಶುಂಠಿ ದರದಲ್ಲಿ ಬೆಲೆ ಏರಿಕೆ ಕಂಡದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣಂತ. ಎಲ್ರಿಗೂ ಬಾಯ್.